ಉತ್ತರ ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಈ ಎರಡು ಮೂರು ಜಿಲ್ಲೆಯರ ಮಳೆ ಹಾನಿನಿಂದ ಬಹಳಷ್ಟು ನಷ್ಟವಾಗಿ ಸಾಕಷ್ಟು ಖರೀಫ್ದು ಎಲ್ಲ ಬೆಳೆಗಳು, ಆಲ್ಮೋಸ್ಟ್ ಆಲ್ ಸೋಯಾ, ತೊಗರಿ, ಉದ್ದು, ಹೆಸರು ಎಲ್ಲ ಹೊಂಟೋಗಿದೆ. ಸರ್ವೆ ಕಾರ್ಯ ಮುಗ್ದಿದೆ, ಸರ್ಕಾರದ ರಿಪೋರ್ಟ್ ಹೋಗಿದೆ. SDRF, NDRF ದುಡ್ಡು ಅವ್ರ ಹತ್ರ ಅಕೌಂಟ್ಸ್ ಅಲ್ಲಿ ಇದೆ. ಇವರು ಅದ್ರ ಜೊತೆಯಲ್ಲಿ ನಾವು ಸೇರಿಸಿ ಕೊಡ್ತೀವಿ ಎಂಬ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದವ್ರು ಹೇಳಿದ್ರು. ಇವತ್ತಿನವರೆಗೆ ರೈತರಿಗೆ ಏನದಲ್ಲ, ಅವ್ರ ಅಕೌಂಟ್ದಲ್ಲಿ ಯಾವ ಒಂದು ಬಿಡಿಗಾಸು ದುಡ್ಡು ಹಾಕಿಲ್ಲ. ಇಂಥ ದೊಡ್ಡ ಹಬ್ಬಗಳು, ದಸರಾ ಮುಗ್ದೋಯ್ತು, ದೀಪಾವಳಿ ಮುಗ್ದೋಯ್ತು. ಮತ್ತು ನೋಡಿ, ನಿನ್ನೆ ಹಿಡಿದು ಇವತ್ತ ಆಂಧ್ರದಲ್ಲಿ ಬಂದಂತ ಒಂದು ಚಂಡಮಾರುತ ಇವತ್ತು ನಮ್ಮ ಕಡೆ ಅಪ್ಪಳಿಸ್ಕೊಂಡು ನಿನ್ನೆ ಹಿಡಿದು ಮಳೆ ಸ್ಟಾರ್ಟ್ ಆಗಿದೆ. ಇದು 3 ದಿವಸ ಇರುತ್ತೆ ಮಳೆ. ಹಾಗಾಗಿ ನಾನು ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಕ್ ಬಯಸ್ತೀನಿ ತಮ್ಮ ಮುಖಾಂತರ, ತಮ್ಮ ತಮ್ಮ ಅದು ಯಾವುದೋ ಒಂದು ಬಡದಾಟಗಳು ಬಿಟ್ಟು ರಾಜ್ಯದ ರೈತರು ಏನು ದೇಶದ ಬೆನ್ನೆಲುಬು ಅಂತೇಳಿ ನಾವು ಹೇಳ್ತೀವಿ, ಅವ್ರ ಪರವಾಗಿ ಸ್ವಲ್ಪ ಕಣ್ಣು ತೆರಿಬೇಕು ಎಂಬ ನಿಟ್ಟಿನಲ್ಲಿ ತಮ್ಮ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ. ಸರ್ಕಾರ ಇನ್ನೂ ಜೀವಂತಿದೆ ಎಂಬ ನಿಟ್ಟಿನಲ್ಲಿ ತಾವು ಪ್ರೂವ್ ಮಾಡಿ. ಎಲ್ಲೋ ಒಂದ್ ಕಡೆ ನಾವು ಗ್ಯಾರಂಟಿ ಕೊಡ್ಲಿದ್ದೀವಿ ಅಂತ ಎಲ್ಲ ರೈತರಿಗೆಲ್ಲ ಈ ರೀತಿ ಕಡೆಗಣಿಸೋದು ಸರಿಯಿಲ್ಲ. ನಿಜಕ್ಕೂ ಬಹಳ ನೋವಾಗುತ್ತೆ. ಇವತ್ತು ಸರ್ಕಾರ ಬಹಳ ಹೀಗೆ ಬಹಳ ಟೈಮ್ ಆಗೋಗಿದೆ. ಅದಕ್ಕೆ ಸಮಸ್ತ ರೈತರ ಪರವಾಗಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ತಾವರ ಆದ್ರ ಇವತ್ತ ಇಮ್ಮಿಡಿಯೇಟ್ ರೈತರ ಅಕೌಂಟಿಗೆ ದುಡ್ಡು ಹೋಗಂಗ್ ಮಾಡಿ. ನಾನು ಒಂದು ದಿವಸ ಬೆಂಗಳೂರಿನಲ್ಲಿದ್ದೆ. ಕೆಲವು ಬಹಳ ಎಕ್ಸ್ಪರ್ಟ್ಸ್ ಆ BBMP ಡಿಪಾರ್ಟ್ಮೆಂಟ್ನಿಂದ ಬಂದು ಇದು ಯಾವ್ಯಾವ ರೀತಿ ಜನರಿಗೆ ನೋಡಿ, ಸರ್ಕಾರದವ್ರು ಏನು ಮಾಡಿದಾರ, ಅವರು ಆನ್ಲೈನು ಹಾಕಿದ ತಕ್ಷಣ ಅದು ಎಷ್ಟು ಫೀಸ್ ಕಟ್ಟಬೇಕು ಅಂತ ಹೇಳ್ತಾ ಇದೆ ಎಂಬ ನಿಟ್ಟಿನಲ್ಲಿ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅದಕ್ಕೆ ಸಾಧಕ ಬಾಧಕ ಎಲ್ಲ ನೋಡ್ಕೊಂಡೇ ಇವತ್ತು ಕುಮಾರಸ್ವಾಮಿ ಅವರು ಜನರಿಗೆ ಕರೆ ಕೊಟ್ಟಿದ್ದಾರೆ. ಮತ್ತೆ ಇದು ರಾಜ್ಯದ ಜನತೆ ಲೆಕ್ಕ ಹಾಕಬೇಕಾಗಿದೆ. ಇವತ್ತು ಕುಮಾರಸ್ವಾಮಿ ಅವರು ಹೇಳಿದಾರಂತಲ್ಲ, ಆನ್ಲೈನ್ ಇದೆ, ಕರೆಕ್ಟ್ ಹೇಳ್ಯಾರ ರಾಂಗ್ ಹೇಳ್ಯಾರ ಅಂತ ನಿಮ್ಗೆ ಹೋದ ತಕ್ಷಣ ಗೊತ್ತಾಗುತ್ತಲ್ಲ.
ಹಂಗಾಗಿ ಇವತ್ತ ಸರ್ಕಾರ ಜನರಿಗೆ ದಿಕ್ ತಪ್ಸಂತ ಕೆಲಸ ಮಾಡ್ತಾ ಇದೆ ಅಂತ ಕುಮಾರಸ್ವಾಮಿ ಅವರು ಏನು ಹೇಳಿದಾರ, ಅದು ಕರೆಕ್ಟ್ ಇತ್ತು.
ಸರ್, ಈಗ
ಹಾಗೆ ಹಾಕ್ತೀನಿ ಅಂತ ಹೇಳಿದ್ರು ಅವ್ರು. ದಸರಾ ಹಬ್ಬಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಇನ್ನೂ ತನ ಆಗಿಲ್ಲ. ಅದಕ್ಕೆ ನಾನು ಇನ್ನೂ ಒಂದು ಮುಂದುವರೆದ ಸರ್ಕಾರ ಇದೆಯಾ, ಇನ್ನೊಂದು ಆಗಿದೆ ಅಂತ ಕೇಳಕ್ಕಿಂತ ಮೊದಲು ಇದೆ ಅಂತ ತೋರ್ಸ್ಕೊಡ್ರಿ ಅಂತೇಳಿ ಇವತ್ತು ಹೇಳ್ತಾ ಇದ್ದೀನಿ. ಇದರಲ್ಲಿ ಬೇರೆ ಮಾತಿಲ್ಲ. ಕಾಂಗ್ರೆಸ್ ಬಂದು ಈ 2.5 ವರ್ಷದಲ್ಲಿ ಇವು 5 ಗ್ಯಾರಂಟಿ ಬಿಟ್ಟು ರೈತರ ಗ್ಯಾರಂಟಿ ಯಾವ್ದು ಕೊಟ್ಟಿದ್ದಾರಾ ಅಂತ ಹೇಳಿ ನನಗೆ. ನಾಳೆ ಸಂಜೆ ತನ ಹೇಳ್ರಿ. ಇಡೀ ರಾಜ್ಯದ ರೈತರ ಪರವಾಗಿ ನಾವು ಮಾತಾಡ್ತಾ ಇದೀವಿ. ರೈತರ ಗ್ಯಾರಂಟಿ ಯಾವ್ದಿದೆ ಹೇಳಿ ಒಂದೊಂದು.
2000 ಸಿಎಂ
ಅಲ್ಲ, ನಾವು ಮಾತಾಡಂಗಿಲ್ಲ.
ಈ ನವೆಂಬರ್ 20ರ ನಂತರ ಸಿಎಂ ಚೇಂಜ್.
ಬಿಡಿ, ಅದೆಲ್ಲ ಅವ್ರು ಕಾಂಗ್ರೆಸ್ನವ್ರಿಗೆ ಬಿಟ್ಟಿದ್ದು. ನಾವ್ಯಾಕೆ? ನಾವು ಈಗ ರಾಜ್ಯದ ರೈತರ ಪರವಾಗಿ ಇರಂತ ಸಿಎಂ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಇಮ್ಮಿಡಿಯೇಟ್ ಆಗಿ ದುಡ್ಡು ರಿಲೀಸ್ ಮಾಡಿ ಅಷ್ಟೇ.
ಅವ್ರಿಗೆ
ಬಿಟ್ಟಿ ಗೊತ್ತಾಯ್ತಾ? ರೈತರ ಪರವಾಗಿ ಧಾವಿಸಿ ಎಲ್ಲರೂ, ರೈತರ ಪರವಾಗಿ ಅವಾಜ್ ಎತ್ರಿ. ರೈತರದ ಶಾಪ ಹತ್ತಿತು ಯಾರಿಗಾರ ಅಂತಂದ್ರೆ ಆ ಪಾರ್ಟಿನೂ ಮುಂದಕ್ಕೆ ಬರಲ್ಲ, ಯಾರು ಮುಂದಕ್ಕೆ ಬರಲ್ಲ. ಹೌದಾ?